ಯಾರೋ ಒಂದು 30% ಜನಕ್ಕೆ ITL ಕಂಪ್ನಿಯಲ್ಲಿ ಸಿಕ್ಕಿರ್ಬೋದು, ಇನ್ನು 70% ಜನತೆ ಹೇಳಿ ಅವ್ರು ಯಾವ ಹೆಂಗೆ ಜೀವನ ನಡೆಸೋದು? ದುಡಿಯೋ ಕೈ ಯುವಕರು, ಅವ್ರ ಮೈಯಲ್ಲಿ ಬಿಸಿ ರಕ್ತ ಇರುತ್ತೆ, ದುಡಿಯೋ ವಯಸ್ಸಿನಲ್ಲಿ ಉತ್ಸಾಹ ಇರುತ್ತೆ, ದುಡಿಬೇಕು ಅನ್ನೋ ಮನಸ್ಸಿರುತ್ತೆ, ಛಲ ಇರುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಶಕ್ತಿ ಇರುತ್ತೆ ದುಡಿಯೋ. ಆ ಟೈಮಲ್ಲಿ ಅವ್ರಿಗೆ ನೀವು ಉದ್ಯೋಗನೇ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಈ ದೇಶದ ಯುವಕರ ಭವಿಷ್ಯ ಏನ್ ಮಾಡ್ತಾ ಇದ್ದೀರಿ? ಹಾಗಾದ್ರೆ ಯುವಕರು ಏನ್ ಮಾಡ್ಬೇಕು ಇವತ್ತು? ಗ್ರಾಜುಯೇಟ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಆ ಯುವಕರ ಭವಿಷ್ಯ ಏನು? ಅವ್ರು ಏನು ಬರೀ ಯಾವುದೋ ಒಂದು ಡಿಗ್ರಿ ಮಾಡಿರೋದನ್ನ ಬಿಟ್ಬಿಟ್ಟು, ಇಂಜಿನಿಯರಿಂಗ್ ಮಾಡಿರೋದನ್ನ ಬಿಟ್ಬಿಟ್ಟು ಯಾವುದೋ ಗುಮಾಸ್ತ್ರ ಕೆಲಸ ಮಾಡ್ಕೊಂಡೆ ಕಾಲ ಕಳಿಬೇಕಾ? ಅವ್ರ ಭವಿಷ್ಯ ಏನು? ನಾಳೆ ಅವರು ಸಂಸಾರ ಕಟ್ಟೋದು ಹೇಗೆ? ಯಾರೋ ಒಂದು 30% ಜನಕ್ಕೆ ITL ಕಂಪನಿಯಲ್ಲಿ ಸಿಕ್ಕಿರ್ಬೋದು, ಇನ್ನು 70% ಜನತೆ ಹೇಳಿ ಅವ್ರು ಯಾವ ಹೆಂಗೆ ಜೀವನ ನಡೆಸೋದು? ಇನ್ನು ಮಾಮೂಲಿ ನಮ್ಮ ಜನ ಈ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದಾರಲ್ಲ, ಅವ್ರ ಜೀವನಕ್ಕೆ ಏನ್ ಪರಿಹಾರ ಕೊಟ್ಟಿದ್ದೀರಿ ನೀವು? ಗ್ಯಾಸ್ ಉಜ್ವಲ ಅಂತ ಹೇಳಿದ್ರಿ, ಕಿತ್ಕೊಂಡ್ಬಿಟ್ರಿ. ಉಜ್ವಲ ಸಬ್ಸಿಡಿ, ಗ್ಯಾಸ್ ಸಿಲಿಂಡರ್ ಕೊಡ್ತಾ ಇದ್ದೀರಿ, ಸಬ್ಸಿಡಿ ಎಲ್ಲ ಕಿತ್ಕೊಂಡ್ ಬಿಟ್ಟಿದ್ದೀರಾ, ಅದನ್ನು ಬಿಡೋದಿಲ್ವೇ ಬಡವರಿಗೆ?
ಈಗ.